ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕಿಂಗ್ ಕೊಹ್ಲಿ ಮತ್ತು ಹಿಟ್ಮ್ಯಾನ್ ರೋಹಿತ್ ಶರ್ಮಾ ನಮ್ಮ ಟೀಮ್ ಇಂಡಿಯಾದ ಸ್ಕ್ವಾಡ್ ಜಾಯ್ನ್ ಆಗಿದ್ದಾರೆ. ಬರೋಬ್ಬರಿ 7 ತಿಂಗಳೇ ಆಗೋಗಿತ್ತು ನಮ್ಮ ವಿರಾಟ್ ಕೊಹ್ಲಿನ ಮತ್ತೆ ರೋಹಿತ್ ಶರ್ಮಾನ ಟೀಮ್ ಇಂಡಿಯಾದ ಕಲರ್ಸ್ ಅಲ್ಲಿ ನಾವು ನೋಡಿ. ಎಷ್ಟೋ ಕೋಟ್ಯಂತರ ಅಭಿಮಾನಿಗಳು ಹೊಂದಿರುವಂತ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಟೆಸ್ಟ್ಗೆ ಮತ್ತೆ T20 ಫಾರ್ಮೇಟ್ಗೆ ರಿಟೈರ್ಮೆಂಟ್ ಕೊಟ್ಟಾದ್ಮೇಲೆ ಏನು ಮಾರ್ಚ್ ನಲ್ಲಿ ನ್ಯೂಜಿಲೆಂಡ್ ವಿರುದ್ಧವಾಗಿ ODI ಆಡಿದ್ರು. ನಂತರ 7 ತಿಂಗಳೇ ಆಗೋಗಿತ್ತು ನಮ್ಮ ವಿರಾಟ್ ಕೊಹ್ಲಿನ ಮತ್ತೆ ರೋಹಿತ್ ಶರ್ಮಾನಲ್ಲಿ ನಾವು ಟೀಮ್ ಇಂಡಿಯಾ ಜರ್ಸಿಯಲ್ಲಿ ಗ್ರೌಂಡ್ ನಲ್ಲಿ ನೋಡಿ. ಕೊನೆಗೂ ಏನ್ ಅಭಿಮಾನಿಗಳು ಈ 7 ತಿಂಗಳಿಂದ ಕಲವರಿಸ್ತಾ ಇದ್ರು ವಿರಾಟ್ ಕೊಹ್ಲಿನ ಮತ್ತೆ ರೋಹಿತ್ ಶರ್ಮಾನ ಟೀಮ್ ಇಂಡಿಯಾ ಕಲರ್ಸ್ ಅಲ್ಲಿ ನೋಡ್ಬೇಕು, ಮ್ಯಾಚ್ ನಲ್ಲಿ ನೋಡ್ಬೇಕು ಅಂತ. ಅದು ಇನ್ನೇನು ಇದೇ ತಿಂಗಳ 19ನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ನಡೆಯುವಂತ ODI ಸೀರೀಸ್ಗೆ ನಮ್ಮ ಟೀಮ್ ಇಂಡಿಯಾದ ಆಟಗಾರರು ಇವತ್ತು ಆಸ್ಟ್ರೇಲಿಯಾಗೆ ತೆರಳಿದ್ದಾರೆ. ಅಂಡ್ ಟೀಮ್ ನ ಸ್ಕ್ವಾಡ್ ನ ಜೊತೆಯಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಸಹನು ಕಾಣಿಸ್ಕೊಂಡ್ರು. ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡುವಂತ ವಿಚಾರ ಇದು. ತುಂಬಾನೇ ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ODI format ನಿಂದನೂ ಸಹ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾನು ರಿಟೈರ್ಮೆಂಟ್ ತಗೊಳ್ಳೋ ತರ ಮಾಡ್ತಾ ಇದ್ದಾರೆ BCCI ಅವರು ಮತ್ತೆ ಕೋಚಿಂಗ್ ಸ್ಟಾಫ್ ಅವರು ಅಂತ ತುಂಬಾನೇ ಫೇಕ್ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇತ್ತು. ಬಟ್ ಈ ಒಂದು ಆಸ್ಟ್ರೇಲಿಯಾ ಸೀರೀಸ್ ವಿರಾಟ್ ಕೊಹ್ಲಿಗೆ ಮತ್ತು ರೋಹಿತ್ ಶರ್ಮಾಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅಂಡ್ ನಾವು ಅಭಿಮಾನಿಗಳೇನಿದೀವಿ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಅಭಿಮಾನಿಗಳು, ನಮಗೂ ಸಹ ಈ ಒಂದು ಆಸ್ಟ್ರೇಲಿಯಾ ಸೀರೀಸ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ತುಂಬಾ ಸುಮಾರು ಒಂದು 7 ತಿಂಗಳು ಅಂದ್ರೆ ತಮಾಷೆ ಅಲ್ಲ, ಅರ್ಧ ವರ್ಷ ಕಾದಿದೀವಿ ವಿರಾಟ್ ಕೊಹ್ಲಿನ, ರೋಹಿತ್ ಶರ್ಮಾನ ನಮ್ಮ ಟೀಮ್ ಇಂಡಿಯಾ ಕಲರ್ಸ್ ಅಲ್ಲಿ ನೋಡ್ಬೇಕು ಅಂತ. ನಮ್ಮ RCB ಕಪ್ಪೆತ್ತಿದ್ರು, RCB ಪರವಾಗಿ ವಿರಾಟ್ ಕೊಹ್ಲಿ ವಿಜೃಂಭಣೆ ಬ್ಯಾಟಿಂಗ್ ಮಾಡಿದ್ರು ಸಹ ಟೀಮ್ ಇಂಡಿಯಾದ ಕಲರ್ಸ್ ಅಲ್ಲಿ ವಿರಾಟ್ ಕೊಹ್ಲಿನ ನೋಡೋದೇ ಒಂದು ಡಿಫ್ರೆಂಟ್ ಆದಂತಹ ಫೀಲ್ ಬರುತ್ತೆ. ಸೊ ನಾನು ಈಗಲೇ ವೇಟ್ ಮಾಡ್ತಾ ಇದ್ದೀನಿ 19ಗೋಸ್ಕರ. ನಮ್ಮ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಯಾವ ರೀತಿ ಕಮ್ ಬ್ಯಾಕ್ ಮಾಡ್ತಾರೆ, ಏನು ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ರೂಮರ್ಸ್ ಹರಡಾಡ್ತಾ ಇದೆ, ಅದಕ್ಕೆಲ್ಲ ಯಾವ ರೀತಿ ಉತ್ತರ ಕೊಡ್ತಾರೆ ಬ್ಯಾಟ್ ನ ಮೂಲಕನೇ ಅಂತ ಕಾದ್ ನೋಡ್ಬೇಕು. ಮೊದ್ಲೇ ಗೊತ್ತಲ್ಲ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಅಂದ್ರೆ ಹೆಂಗೆ ಆನ್ ಫೀಲ್ಡ್ ಅಲ್ಲಿ ಫೈರ್ ಆಗ್ತಾರೆ ಅಂತ. ಶತಕಗಳ ಮೇಲೆ ಶತಕಗಳು ಹೊಡೆದು ಏನ್ ಸೋಷಿಯಲ್ ಮೀಡಿಯಲ್ಲಿ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತಾ ಇರೋಂತ ಏನ್ ಈ ಕ್ರಿಟಿಕ್ಸ್ ಇದ್ದಾರೆ, ಆ ಕ್ರಿಟಿಕ್ಸ್ಗೆಲ್ಲ ಸರಿಯಾದಂತ ಆನ್ಸರ್ ಕೊಡ್ಬೇಕು ಅನ್ನೋದು ನನ್ನ ಆಸೆ ಅನ್ನೋ ಬಯಕೆ. ಅಂಡ್ ಈ ಒಂದು ಸೀರೀಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ನಾವ್ ಈಗಾಗಲೇ BCCI ಮೂಲಗಳಿಂದ ತಿಳಿದು ಬಂದಿರೋದೇನಂದ್ರೆ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ವಿಜಯ್ ಹಜಾರೆ ಸಹ ಆಡಬೇಕು. ಅಂಡ್ 2027 ವರ್ಲ್ಡ್ ಕಪ್ ವರೆಗೂ ಇವರಿಬ್ಬರನ್ನ ಟೀಮ್ ನಲ್ಲಿ ಮುಂದುವರಿಸಬೇಕಂದ್ರೆ ಇವರು ಉತ್ತಮವಾದ ಫಾರ್ಮ್ ನಲ್ಲಿ ಇರಲೇಬೇಕು ಅಂದ್ಬಿಟ್ಟು ಏನು ಕೋಚಸ್ ಆಗಿರ್ಬೋದು, ಸೆಲೆಕ್ಷನ್ ಕಮಿಟಿ ಆಗಿರ್ಬೋದು, ಈಗಾಗಲೇ ಹೇಳಿದೆ ಅಂತೆ ಈ ಒಂದು ಎರಡು ಆಟಗಾರರಿಗೆ. ಸೊ ಈ ಒಂದು ಸೀರೀಸ್ ನಲ್ಲಿ ಚೆನ್ನಾಗಿ ಮಿಂಚಬೇಕು, ಚೆನ್ನಾಗಿ ಆಡ್ಬೇಕು ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಅಂತ ನಾವು ಹಾರೈಸೋಣ. ಕ್ರಿಕೆಟ್ ನ ಕುರಿತಂತೆ ತುಂಬಾ ಅಪ್ಡೇಟ್ಸ್ ನನ್ನ ಕಡೆಯಿಂದ ಸಿಗ್ತಾ ಇರುತ್ತೆ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.